Hi guys, welcome to Jyonavee vlog. ಇವತ್ತಿನ ವಿಡಿಯೋ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಟ್ರೈಪೋಡ್ ತೊಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ತುಂಬ ಕಾಸ್ಟ್ಲಿ ಟ್ರೈಪೋಡ್ ಏನು ತೊಗೊತಾ ಇಲ್ಲ. ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋ. ಹಾಗೆ ನಮ್ಮ ಬಗ್ಗೆ ಮಾತಾಡ್ತಾರಲ್ವ, ಅವರಿಗೆಲ್ಲ ಏನು ಆನ್ಸರ್ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಸರಿನಾ? ನೋಡಿ. ಹಾಗೆ ಟ್ರೈಪೋಡ್ ಬಗ್ಗೆ ನಾನು ಫುಲ್ ಅನ್ಬಾಕ್ಸ್ ಮಾಡಿದ್ದೀನಿ. ಇದನ್ನು ಮೀಶೋದಲ್ಲೇ ನಾನು ಬುಕ್ ಮಾಡಿದ್ದು. ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಹಾಗೆ ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ಈಗ ಆ ವಿಡಿಯೋ ಹಾಕ್ತೀನಿ ನೋಡಿ, ಆ್ಯಂಡ್ ಸಪೋರ್ಟ್ ಮಾಡಿ ಗಾಯ್ಸ್. ಹಾಯ್ ಗಾಯ್ಸ್, ಇವತ್ತು ನಾನು ಮೀಶೋದಲ್ಲಿ ಯೂಟ್ಯೂಬಿಗೆ ಅಂತ ಹೇಳಿ ಟ್ರೈಪೋಡ್ನ ಬುಕ್ ಮಾಡ್ಕೊಂಡಿದ್ದೀನಿ. ಆ ಟ್ರೈಪೋಡ್ನ ನಾನು ಇವತ್ತು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ನಿಮ್ಮ ಮುಂದೆ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಆ್ಯಂಡ್ ಏನು ಗೊತ್ತಾ, ವೀಡಿಯೋ ಮಾಡೋಕ್ಕೆ ತುಂಬ ಇನ್ನೊಬ್ರು ಹೆಲ್ಪ್ ಬೇಕಾಗಿತ್ತು. ಅದಕ್ಕೆ ಇಷ್ಟು ದಿನ ನಾನು ವ್ಲಾಗ್ಗಳನ್ನ ಕೂಡ ಮಾಡ್ತಾ ಇರಲಿಲ್ಲ. ಬಟ್ ನನ್ನ ಸೆಲ್ಫಿಗೆ ನನಗೆ ಬೇಕೇ ಬೇಕು ಅಂತ ನಾನು ಮಾಡ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ನಾನು ಮೀಶೋದಲ್ಲಿ ಬೇಕಂತಲೇ ತೊಗೊಂಡೆ. ನೋಡಿದವ್ರಿಗೆ ಯಾರಾದರೂ ನನ್ನ ಥರನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಯಾರಿಗಾದರೂ ಹೆಲ್ಪ್ ಆಗುತ್ತಲ್ವ. ಕೆಲವ್ರಿಗೆ ಐಡಿಯಾಸ್ ಇರಲ್ಲ, ಎಲ್ಲಿ ಸಿಗುತ್ತೆ ಏನು ಅಂತ ಗೊತ್ತು. ಇವಾಗೇನು ಎಲ್ಲ ಇಂಟೆಲಿಜೆಂಟ್ ಇರ್ತಾರೆ, ಬಟ್ ಆದ್ರೂ ಇರಲಿ ಒಂದು ಅಂದ್ಬಿಟ್ಟು ವಿಡಿಯೋ ಕ್ಲಿಪ್ಪಿಂಗ್ನ ಹಾಕ್ತಾಯಿದ್ದೀನಿ ನೋಡಿ. ಪ್ಯಾಕಿಂಗ್ ಮಾತ್ರ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಎಲ್ಲಿ ಬೇಕಾದರೂ ಕೂಡ ಕ್ಯಾರಿ ಮಾಡ್ಬೋದು, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಇದು. ನನಗಂತೂ ಈ ಪ್ಯಾಕಿಂಗ್ ನೋಡಿ ತುಂಬ ಇಷ್ಟ ಆಗೋಯ್ತು. ಆರಾಮಾಗಿ ನಾವು ಎಲ್ಲಿ ಬೇಕಾದರೂ ಕೂಡ ಕ್ಯಾರಿ ಮಾಡ್ಬೋದು ಹೊರ್ಗಡೆ. ಏನು ಗೊತ್ತಾ, ಬೇರೆಯವರ ಒಂದು ಹೆಲ್ಪ್ ಇಲ್ಲದೆ ನಾವು ಆರಾಮಾಗಿ ಫೋಟೋ ತೊಗೊಳೋದಕ್ಕೆ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಏನಿಲ್ಲ, ಚೆನ್ನಾಗಿದೆ ಅಲ್ಲ ಗೈಸ್. ಇದನ್ನೆಲ್ಲ ನಾವು ಫಿಟ್ಟಿಂಗ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಏನು ಅಂತ. ಆ್ಯಕ್ಚುಲಿ ಇದು ಸೆವೆನ್ ಫೀಟ್ ಇದೆ. ಎಲ್ಲ ನೋಡೇನೆ ಚೆಕ್ ಮಾಡಿಕೊಂಡೆ ನಾನು ತುಂಬ ಸರ್ಚ್ ಮಾಡಿ ಆಮೇಲಿಂದ ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೋಡಿ, ಸೆವೆನ್ ಫೀಟ್ ಇದೆ. ಆರಾಮ್ಸೆ ಸಾಕು ನಮಗೆ, ಇಷ್ಟು ಸಾಕು, ಇಷ್ಟಿದ್ರೆ ಸಾಕು. ಯಾರು ಹೆಲ್ಪ್ ಇಲ್ದೇ ನಾವು ವಿಡಿಯೋ ಮಾಡ್ಕೋಬೋದು. ಇದೆಲ್ಲ ಸ್ವಲ್ಪ ಫಿಟ್ ಮಾಡಬೇಕು ಅಂದರೆ ಕಷ್ಟ ಇದೆ.
ನೋಡಿ, ಈ ಥರ ಬಂದಿದೆ. ನನಗೆ ಇದು ಸರಿಯಾಗಿ ಫಿಟ್ ಮಾಡೋಕ್ಕೆ ಬರ್ತಿಲ್ಲ. ನನ್ನ ಹಸ್ಬೆಂಡ್ ಬಂದಮೇಲೆ ನಾನು ಅದನ್ನು ಫಿಟ್ ಮಾಡಿಸ್ಕೊಂಡು ಟ್ರೈ ಮಾಡಿ ನೋಡ್ತೀನಿ. ಬಟ್ ಮನಿ ವೈಸು ನಮ್ಮಂಥ ಇವಾಗ ಸ್ಟಾರ್ಟ್ ಮಾಡೋರಿಗೆ ಇದು ಬೆಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಇದು ಕ್ವಾಲಿಟಿ ವೈಸು ಚೆನ್ನಾಗಿದೆ ಆ್ಯಂಡ್ ಹೈಟ್ ಮ ವರ್ತಿ ಮನಿ ಇದೆ. ಮನಿ ಎಷ್ಟು ಎಷ್ಟಾಯ್ತು ಇದಕ್ಕೆ ಅಮೌಂಟು ಅಂತ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ವರ್ತಿ ಇದೆ, ಪ್ರಾಡಕ್ಟ್ ಅಂತೂ ವರ್ತಿ ಇದೆ. ನೀವು ಶಾಪಲ್ಲಿ ಹೋಗಿ ತೊಗೊತೀನಿ ಅಂದರೆ ನಾನು ತುಂಬ ಕಡೆ ವಿಚಾರಿಸಿದ್ದೀನಿ, ಮೋರ್ ದ್ಯಾನ್ ಎಲ್ಲ ಸಿಕ್ಸ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಮೇಲೆ, ಅಂದರೆ ಈ ಸೆವೆನ್ ಫೀಟಿಗೆ ಜಾಸ್ತಿನೇ ಇದೆ. ಇದರಲ್ಲಿ ಕಡಿಮೆ ಇದೆ ಆನ್ಲೈನಲ್ಲಿ. ನಾನು ವಿತ್ ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೀವು ಬೇಕಾದರೆ ನೋಡ್ಬೋದು. ಬೇಕಾದರೆ ಪರ್ಚೇಸ್ ಮಾಡಿ, ಇದೇನು ವೇಸ್ಟ್ ಆಗಲ್ಲ. ಯಾಕಂದರೆ ನಾವು ವಿತೌಟ್ ಎಲ್ಪ್, ಯಾರ ಎಲ್ಪ್ ಇಲ್ಲದೇ ವೀಡಿಯೋನ ನಮಗೆ ನಾವೇ ಮಾಡಿಕೊಂಡು ಇರ್ಬೋದು, ಓಕೆನಾ? ಯಾರ ಸಹಾಯ ಕೂಡ ನಮಗೆ ಬೇಕಾಗಿಲ್ಲ. ಎಕ್ಸ್ಪೆಷಲಿ ಇವತ್ತಿನ ದಿನ ಏನಂದರೆ ನಾವೇನಾದ್ರು ಮಾಡ್ತೀವಿ ಅಂದರೆ ಆಡ್ಕೊಳ್ಳೋರೇ ಜಾಸ್ತಿ, ಓಕೆನಾ? ಎನ್ಕರೇಜ್ ಮಾಡೋರು ಕಡಿಮೆ. ನಮಗೀಗ ಸ್ಟಾರ್ಟಿಂಗ್ ಅಲ್ವಾ, ನಮಗಿದೆಲ್ಲ ಕಾಮನ್ನು. ಮುಂದೆ ನೋಡೋಣ ಫ್ಯೂಚರಲ್ಲಿ ಏನಿತ್ತ. ಬಟ್ ಚೆನ್ನಾಗಿದೆ, ಹೈಟೆಲ್ಲ ನೋಡಿ ತುಂಬ ಚೆನ್ನಾಗಿದೆ. ಬೇಕಾದರೆ ಪರ್ಚೇಸ್ ಮಾಡ್ಕೊಳ್ಳಿ. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನಿಮಗೆ. ಇದು ಈ ಥರ ಆವಾಗಲೇ ಸಿಂಗಲ್ ಇತ್ತಲ್ವಾ, ಆ ಸಿಂಗಲನ್ನು ಇಲ್ಲಿ ಸ್ಕ್ರೂ ತೆಗೆದು ಇಲ್ಲಿ ಸ್ಕ್ರೂ ತೆಗೆದ್ಬಿಟ್ಟು ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಬಂದಿತ್ತು. ಇದನ್ನು ಹಿಂಗೆ ನಾವು ರಿಮೂವ್ ಮಾಡ್ಬೋದು, ಮತ್ತು ಅದನ್ನು ಫಿಟ್ ಕೂಡ ಮಾಡ್ಬೋದು. ಅದನ್ನು ಇಲ್ಲಿಗೆ ನಮಗೆ ಇಲ್ಲಿ ಎಷ್ಟು ಕೊಟ್ಟಿರ್ತಾರೆ, ನಮಗೆ ಎಷ್ಟು ಬೇಕಷ್ಟು ಅಡ್ಜಸ್ಟಬಲ್ ಮಾಡಿಕೊಂಡು ಈ ಕಡೆ ಒಂದು ಈ ಕಡೆ ಒಂದು ಟೈಟ್ ಫಿಟ್ಟಿಂಗ್ ಇಟ್ಕೋಬೇಕು. ಇದು ಶಾರ್ಟ್ ಬೇಕಂದರೆ ಶಾರ್ಟ್ ಇಷ್ಟು ಮಾಡ್ಬೋದು.
Mango, mango, mango.
ಸುಮ್ಮನೆ ಇರ, ಇನ್ನೂ ಲೆಂತ್ ಬೇಕು ಅಂತ ಹೇಳಿದ್ರೆ ಇಲ್ಲಿರುತ್ತಲ್ವ, ಇದನ್ನು ಹಿಂಗೆ ಓಪನ್ ಮಾಡಿಕೊಂಡು, ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಕೈಲೇ ಇದೆಲ್ಲ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಅವ್ರು ಬರೋವರೆಗೂ ಕಾಯೋ ಪೇಷನ್ಸ್ ಅಂತೂ ನನಗಿಲ್ಲ. ಅದಕ್ಕೆ ನಾನೇ ಟ್ರೈ ಮಾಡಿದೆ, ಕರೆಕ್ಟಾಗಿ ಬಂತು ನೋಡಿ. ಹಿಂಗಿರುತ್ತೆ. ಇದನ್ನು ಲಾಸ್ಟಲ್ಲಿ ಈ ಥರ ಫಿಟ್ಟಿಂಗ್ ಇಟ್ಕೋಬೇಕು. ಈ ಥರ ಮಾಡಿದ್ರೆ ಟೈಟ್ ಆಗುತ್ತೆ.
Mango, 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 mango.
ಬಿಡು, ಮುಟ್ಟಬಾರ್ದು ಅದು. ಬಿಡು ಬಿಡು, ಹಂಗೆ ಮಾಡ್ತೀನಿ ಬಿಡು ನಾನು.
Ah.
ಹ್ಞೂ ಬಿಡೀಗ ಇದೀಗಿರುತ್ತಲ್ವಾ, ಈಗ ನಮ್ಗೆ ಹೇಗೆ ಬೇಕು ಆ ಥರ ಇದಿರುತ್ತಲ್ವಾ, ಚಿನ್ನಮ್ಮ ಸುಮ್ಮನೆ ಇರು,
Ah, ini mama.
ಸುಮ್ಮನೆ ಇರು. ಎದ್ದ ಮೇಲೆ ಇದನ್ನು ನಾವು ಎಷ್ಟು ಹೈಟ್ ಬೇಕು ಅಷ್ಟು height ಮಾಡ್ಕೋಬೋದು.
Do, do.
ಅಂದರೆ ಸ್ವಲ್ಪ ಟೈಟ್ ಫಿಟ್ಟಿಂಗ್ ಮಾಡಿದ್ರೆ ನಾವಿಲ್ಲಿಗೆ ಮೇಕ ಹಾಕ್ಕೊಂಡು ಎಷ್ಟು ಫಿಟ್ಟಿಂಗ್ ಬೇಕೋ ಅಷ್ಟು ಫಿಟ್ಟಿಂಗ್ ಹೋಗುತ್ತೆ.
Yes. Bagus.
ನಾವಿಲ್ಲಿ ಸ್ಕ್ರೂನ ಟೈಟ್ ಕರೆಕ್ಟಾಗಿ ಟೈಟ್ ಮಾಡ್ಕೋಬೇಕು. ಪಾಪು ಈ ಕಡೆ ಸೈಡಿಗೆ ಬಾ,
Ah, ah,
ಈ ಕಡೆ ಬಾ ಮಗನೆ ಒಂದು ನಿಮಿಷ. ಸ್ಕ್ರೂನ ಟೈಟ್ ಮಾಡ್ಕೊತ ಹೋದ್ರೆ ಇದನ್ನ ಇಲ್ಲಿಗೆ ಜಾಯಿನ್ ಮಾಡಬೇಕು. ಬಿಡು ಮಗನೆ, ಬಿಡಪ್ಪ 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 ಬಿಡು ಬಿಡು.
ah.
ಹಿಂಗೆ ಜಾಯಿನ್ ಮಾಡಿ ಇಲ್ಲೊಂದು ಕ್ಲಿಪ್ ಕೊಟ್ಟಿರ್ತಾರೆ, ಆ ಕ್ಲಿಪ್ನ ನಾವು ಚಿನ್ನ ಬಿಡಲಿ
Hmm.
ಇದನ್ನ ಇಲ್ಲಿ ಜಾಯಿನ್ ಮಾಡಿ. ಸಾರಿ, ಸ್ವಲ್ಪ ನನ್ನ ಮಗನಿಂದ ಡಿಸ್ಟರ್ಬ್ ಆದರೆ ಇದನ್ನ ಇಲ್ಲಿ ಜಾಯಿನ್ ಮಾಡಿ.
Angkat dulu.
ಮತ್ತು ಇಲ್ಲೊಂದು ಬ್ಲ್ಯಾಕ್ ಕಲರ್ ಕ್ಲಿಪ್ ಕಾಣ್ತಿದೆ ಅಲ್ವಾ, ಇದನ್ನು ಕೆಳಗಡೆ ಪ್ರೆಸ್ ಮಾಡಿದ್ರೆ ಇದು ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಬರಲ್ಲ. ಓಕೆನಾ? ಇದು ಕೂಡ ಜರ್ಗಲ್ಲ. ಇಲ್ಲ ಆಪ್ಷನ್ ಇರುತ್ತಲ್ವಾ, ಇಲ್ಲಿ ಮೊಬೈಲ್ ಇಟ್ಕೊಂಡು ನಾನು ಇನ್ನೊಂದು ಮೊಬೈಲ್ ಇದ್ದಿದ್ರೆ ತೋರಿಸ್ತಿದ್ದೆ, ಇನ್ನೊಂದು ಮೊಬೈಲು ಎಲ್ಲೋ ಇಟ್ಕೊಂಡಿದ್ದೀನಿ, ಈಗ ಅದನ್ನು ಹುಡ್ಕೋಷ್ಟು ಪೇಷನ್ಸ್ ಅಂತೂ ಇಲ್ಲ. ಇಲ್ಲಿ ಮೊಬೈಲ್ ಹಾಕ್ಕೊಂಡು ನಾವು ಯಾವ ಥರ ವೀಡಿಯೋ ಬೇಕಾದ್ರೂ ಮಾಡ್ಬೋದು. ನಾವು ಎಷ್ಟು ಅಡ್ಜಸ್ಟೇಬಲ್ ಕೂಡ, ಯಾವ ಎಷ್ಟು ಹೈಟ್ ಬೇಕು ಅಷ್ಟು ಮಾಡ್ಕೋಬೋದು. ನನ್ನ ಹೈಟಿಗೆ ಇದೇ ಜಾಸ್ತಿ, ಆಲ್ಮೋಸ್ಟ್ ಇಷ್ಟೇ ಬರುತ್ತೆ ಅನಿಸುತ್ತೆ ಎಲ್ಲ ಟ್ರೈಪೋಡು. ಇದಕ್ಕಿಂತ ದೊಡ್ಡದು ಬರ್ಬೋದು, ಬಟ್ ನನಗೆ ಐಡಿಯಾ ಇಲ್ಲ. ಬಟ್ ನನಗೆ ಗೊತ್ತಿರೋಂಗೆ ಇಷ್ಟೇ ಗೊತ್ತಿರೋದು. ಹೇಗಿದೆ? ನಾವೇನಾದರೂ ಮಾಡ್ತೀನಿ ಅಂತ ಬಂದಾಗ ಅಪ್ರಿಷಿಯೇಷನ್ಗಿಂತ ಸ್ವಲ್ಪ ಆಡ್ಕೊಳ್ಳೋರೇ ಜಾಸ್ತಿ, ಎನ್ಕರೇಜ್ ಮಾಡಲ್ಲ ಯಾರನ್ನು.
Tidak. Adi. Dia masuk.
ಇವಾಗಲೂ ಅಷ್ಟೇ, ಈ ವಿಡಿಯೋನು ನೋಡಿ ಹೇಳ್ತಾರೆ, ಹೇಳ್ಬೋದು ಇದೆಲ್ಲ ಬೇಕಿತ್ತಾ ಅಂತ. ಹೌದು, ನನಗಿದೆಲ್ಲ ಬೇಕಿತ್ತು, ಬೇಕಾಗಿರೋದಕ್ಕೇ ನಾನು ಇದೆಲ್ಲ ಮಾಡ್ತಾ ಇರೋದು, ಸರಿನಾ? ನಾವು ಎಷ್ಟು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಆ ನೆಗೆಟಿವಿಟಿ ನೆಗೆಟಿವಿಟೀಸ್ನ ನಾವು ಇಗ್ನೋರ್ ಮಾಡಬೇಕು. ನಾವು ಇಷ್ಟ ಬಂದಾಗ ನಾವು ಇರಬೇಕು. ಲೈಫಲ್ಲಿ ಎಲ್ರಿಗೂ ಸಿಗೋದು ಒಂದೇ ಲೈಫು. ನಾನಂತೂ ಹಂಗೆ ಅಂದ್ಕೊಂಡಿರೋದು. ಕೆಟ್ಟ ದಾರಿ ಅಂತೂ ಹಿಡಿತಾ ಇಲ್ಲ ಅಲ್ವಾ? ನಮ್ಮ ಇಷ್ಟ, ನಮ್ಮ ಜೀವನ, ನಾವು ಹೆಂಗೆ ಬೇಕಾದರೂ ಇರ್ತೀನಿ. ಯಾರು ಕೇಳೋ ರೈಟ್ಸು ಇಲ್ಲ, ಕೇಳೋಕ್ಕೆ ಹೋಗ್ಲೂಬಾರ್ದು. ಕೇಳಿ ಅವ್ರ ಮರ್ಯಾದೆ ಅವರೇ ಕಳ್ಕೊಳ್ಳೂಬಾರ್ದು, ಇಷ್ಟೇ ನಾನು ಹೇಳೋದು. ಆ ಥರ ಯಾರೂ ಇಲ್ಲ ಸದ್ಯಕ್ಕೆ. ಇರೋರಿಗೆ ಆಲ್ರೆಡಿ ಉತ್ತರ ಸಿಕ್ಕಿರುತ್ತೆ ಏನು ಅಂತ. ಇನ್ನೊಂದು ಏನು ಗೊತ್ತಾ, ನಾನು ಯಾವುದೇ ವೀಡಿಯೋದಲ್ಲೂ ಅಷ್ಟೇ, ನಾನು ಇಷ್ಟ ಇದ್ರೇ ನಾನು ವೀಡಿಯೋ ನೋಡ್ಬೋದು, ಇಲ್ಲಾಂದರೆ ಇಗ್ನೋರ್ ಮಾಡ್ಬೋದು. ನಾನು ಮೊದಲೇ ಹೇಳಿದ್ದೀನಿ, ಇದನ್ನು ಯಾವುದೇ ಕಾರಣಕ್ಕೂ ನಾನು ಅಮೌಂಟ್ಗೋಸ್ಕರ ಅಮೌಂಟ್ಗೋಸ್ಕರ ಮಾಡ್ತೀನಿ ಅಂತ ಇನ್ನೊಂದು ಆಪ್ಷನ್ ಆದರೆ ಇದು ನನ್ನ ಇಷ್ಟ, ನನ್ನ ಲೈಫು, ನನಗೇನೋ ಒಂಥರ ಖುಷಿ, ಓಕೆನಾ? ಈಗಿನ ಜನ್ರೇಷನಲ್ಲಿ ಕೆಟ್ಟದಾಗಂತೂ ಏನೂ ಮಾಡ್ತಾಯಿಲ್ಲ. ಒಂದು ಕೆಲಸ ಏನು ನಿಮಗೆ ಹಿಂದೆ ಮಾತಾಡ್ತೀರ ಅಲ್ವಾ, ಆ ಹಿಂದೆ ಮಾತಾಡೋರಿಗೆ ಏನಂತ ಹೇಳಿದ್ರೆ, ನಿಮ್ಮ ಕೈಲಾದರೆ ನೀವು ಮಾಡಿ, ಆಗಿಲ್ವಾ ಅವ್ರ ವಿಡಿಯೋ ನೋಡಿ. ನೀವು ನಿಮ್ಮನ್ನು ನೋಡೋಕ್ಕೂ ಆಗ್ತಿಲ್ವಾ, ಸುಮ್ಮನೆ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನಿಮ್ಮ ಜೀವನ ಏನಿದೆ ಅದನ್ನ ನೋಡ್ಕೊಂಡು ಸುಮ್ಮನೆ ಇದ್ಬಿಡಿ. ಬೇರೆಯವ್ರ ಬೇರೆಯವ್ರ ವಿಷಯಕ್ಕೆ ಯಾಕೆ ಹೋಗ್ತೀರಾ? ಯಾಕೆ ಬೇಕು ಅದೆಲ್ಲ ನಿಮಗೆ? ಅವ್ರ ಇಷ್ಟ, ಅವ್ರ ಇಷ್ಟ ಬಂದಂಗೆ ಅವ್ರು ಇರ್ತಾರೆ. ನಿಮ್ಮ ಕೆಲಸ ಕಾರ್ಯ ನಿಮ್ಮ ನಿಮಗೂ ಅವ್ರು ಹಂಗೆ ಮಾತಾಡ್ತಾರಾ? ನಿಮ್ಗೆ ಯಾರು ಮಾತಾಡ್ತಾರಲ್ವ ಅವ್ರು ಅವ್ರ ಬಗ್ಗೆ ನೀವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿ. ಸುಮ್ಮನೆ ಎಲ್ಲಿ ಏನೋ ಒಂದು ಮಾಡ್ತಾರೆ ಅಂದರೆ ಏನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋದಲ್ಲ. ಮಾಡೋ ಧೈರ್ಯ ಯೋಗ್ಯತೆ ನಿಮ್ಗಿರಲ್ಲ. ಏನೇನೋ ಮಾತಾಡೋದು, ಏನೇನೋ ಏನೋ ಚೆನ್ನಾಗಿದಾರಲ್ಲ ಅವ್ರ ಮಧ್ಯೆ ಏನಾದ್ರು ತಂದು ಇಡಬೇಕಲ್ಲ ಅನ್ನೋ ಒಂದು ಎಲ್ಲರಿಗೂ ಎಲ್ಲರಿಗೂ ಹೇಳ್ತಾ ಇಲ್ಲ, ಅಂಥವ್ರು ಇದ್ದಾರೆ, ಈಗಲೂ ಇದ್ದಾರೆ. ನಾನು ಇಲ್ಲ ಅಂದ್ಕೊಂಡಿದ್ದೆ, ನಮ್ಮ ಸುತ್ತಮುತ್ತನೇ ಇದ್ದಾರೆ. ಅವ್ರಿಗೆಲ್ಲ ಒಂದಿನ ಆನ್ಸರ್ ಸಿಗುತ್ತೆ, ಓಕೆನಾ? ಇದರಲ್ಲೇ ಸಿಗ್ಬೋದು, ಯಾವುದ್ರಲ್ಲೇ ಸಿಗ್ಬೋದು, ಆನ್ಸರ್ ಸಿಗುತ್ತೆ. ದೇವ್ರು ಇಷ್ಟೆಲ್ಲ ಆಟ ಆಡಿಸ್ತಿದ್ದಾನೆ ಅಂದರೆ ಏನೋ ಒಂದು ಇದೆ ಅಂತಲೇ ಅರ್ಥ. ನನ್ನ ಲೈಫಲ್ಲಂತೂ ತುಂಬ ಇದೆ. ನನ್ನ ಮುಂದೆ ಆಟ ಆಡಿ ಆಡ್ದು ನಡೆದವರೆಲ್ಲ ಏನೇನೋ ಆಗ್ಬಿಟ್ಟಿದ್ದಾರೆ, ಸರಿನಾ? ಇವಾಗಲೂ ಹಂಗೇನೆ ಕಣ್ಮುಂದೆ ತೋರಿಸ್ತಾ ಇದ್ದಾನೆ. ಎಕ್ಸಾಂಪಲ್ಗಳು ಅವರು ನೋಡಿದ್ದಾರೆ ನನ್ನ ಕಣ್ಣೆದುರಿಗೇನೆ, ಆದರೂ ಓವರಾಗಿ ಆಡಕ್ಕೆ ಬರ್ತಾರೆ. ನೋಡೋಣ, ಆಡಲಿ, ಎಷ್ಟು ದಿನ ಆಡ್ತಾರೆ. ಇವತ್ತು ಅವ್ರಿಗಿರ್ಬೋದು ಟೈಮು, ನಾಳೆ ನಮಗೆ ಬರದೇ ಇರುತ್ತಾ ಹೇಳಿ? ನಾನು ದೇವ್ರ ಹತ್ರ ಈಗಲೂ ಕೇಳ್ಕೊಳ್ಳೋದು ಒಂದೇ, ದೇವರೇ ಅವ್ರಿಗಿಂತ ಮೇಲ್ ತರಲಿಲ್ಲ ಅಂದ್ರೂ ಅವ್ರು ಸರಿ ಸಮಕಾರ ನಿನ್ಸಪ್ಪ ಅಂದ್ಬಿಟ್ಟು. ಹಾಂ, ಸದ್ಯಕ್ಕೆ ಹೀಗಿದೆ ಟ್ರೈಪೋಡ್. ಹೇಗಿದೆ ಗೈಸ್? ಚೆನ್ನಾಗಿದೆ ಅಲ್ವಾ? ಮಾಡ್ಬೋದಲ್ವಾ ಆರಾಮಾಗಿ?
ಮಂದು
ನಿಮ್ಗೆಲ್ರಿಗೂ ಒಂದು ಐಡಿಯಾ ಸಿಗುತ್ತೆ. ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ ನಾನು. ಕಡಿಮೆನೇ ಇದೆ ಅಮೌಂಟು.
ಬಾಗು ಬಾಗು ಬಾಗು
ಒಂದು ಒಂದು ಎಷ್ಟಿರ್ಬೋದು ಗೊತ್ತಾ? ಒಂದು ಸಿಕ್ಸ್ ಹಂಡ್ರೆಡ್ ಒಳಗಿದೆ. ಹೇಳಿ ಎಷ್ಟು ಅಂತ ಹೇಳೋದೇ ನಾನೇ ಹೇಳ್ತೀನಿ.
A A A E E
ನನಗಿದು ಬೇಕಿತ್ತು, ಓಕೆನಾ? ನಾನೊಬ್ಬಳೇ ವೀಡಿಯೋ ಮಾಡೋದಕ್ಕೆ, ಫೋಟೋ ತಗೊಳ್ಳೋದಕ್ಕೆ ಬೇಕಿತ್ತು. ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. Thank you so much guys. Bye. ಆಯ್ ಮಾಡಿ ಎಲ್ರಿಗೂ. ಆಯ್ನ ಸೇ ಆಯ್ ಸೇ ಆಯ್.
I
ಇದು ಯಾವತ್ತು ಕಿತ್ತಾಕ್ತಾನೋ ಅದಂತೂ ಗೊತ್ತಿಲ್ಲ ಈ ನನ್ನ ಮಗ. ಇವ್ನು ಇದ್ದಾಗಂತೂ ಮಾಡೋಕ್ಕಾಗಲ್ಲ ಏನು, ಅವ್ನು ಮಲ್ಕೊಂಡಾಗ್ಲೇ ನಾ ಏನಾದರೂ ಮಾಡಬೇಕು. ಯಾರೆಲ್ಲ ಕೊನೆಯವರೆಗೂ ನನ್ನ ವೀಡಿಯೋ ನೋಡಿದ್ರೋ ಅವ್ರಿಗೆಲ್ರಿಗೂ thank you so much and keep supporting guys. Next ವ್ಲಾಗಲ್ಲಿ ಮತ್ತೆ ಸಿಗೋಣ. Thank you so much. Thank you ಹೇಳು ಮಗನೇ.
Kaku Kaku
Thank you, love you all. ಹೇಳ, love you all.
Lalu I
See you next vlog.
do Da
<laughs> Okay guys, bye. Thank you.
Kaku.